ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ SM Sachin. So ನಾನಿವತ್ತು ಮಾತಾಡೋಕೆ ಬಂದಿರೋ ವಿಷಯ ಏನಪ್ಪ ಅಂತಂದ್ರೆ, ಸೊ ನೀವೆಲ್ಲ ಗಮನಿಸಿರೋದು, ಸೊ ಈಗ ಕೆಲವು ದಿನಗಳಿಂದ ನಮ್ಮ ಕನ್ನಡ ಇಂಡಸ್ಟ್ರಿ ಕೆಲವು ವರ್ಷಗಳಿಂದ ಹೆಂಗಾಗ್ಬಿಟ್ಟೈತಪ್ಪ ಅಂತಂದ್ರೆ, ಒಂಥರ ಸಾಲು ಸಾಲು ಸಿನಿಮಾಗಳ ಸೋಲಾಗಿರ್ಬೋದು, ಅಥವಾ ಇನ್ನೂ ಕೆಲವರು ಹೊಸಬರ ಸಿನಿಮಾಗಳ ಜನಗಳನ್ನ ನೋಡದೇ ಇರ್ಬೋದು, ಅಥವಾ ಇನ್ನೂ ಸ್ಟಾರ್ ನಟರ ಸಿನಿಮಾಗಳು 3-4 ವರ್ಷಕ್ಕೆ ಒಂದು ಸಿನಿಮಾ ಅಥವಾ 2-3 ವರ್ಷಕ್ಕೆ ಒಂದು ಸಿನಿಮಾ ಬರೋ ಒಂದು ಸಿನಿಮಾಗಳಾಗಿರ್ಬೋದು. ಸೊ ಇದೆಲ್ಲ ನೋಡಿದ್ರೆ ಸಿನಿಮಾಗ ಎಲ್ಲೋ ಒಂದು ರೀತಿಯಾಗಿ ಹೊಡೆತ, ಯಾಕಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂಥರ ಎಲ್ಲೋ ಹಿನ್ನಡೆ ಆಗತೈತಿ ಅಂತಂದ್ರೆ ತಪ್ಪಾಗಂಗಿಲ್ಲ. ಯಾಕಪ್ಪ ಅಂತಂದ್ರೆ ಈಗ ವರ್ಷಾನುವರ್ಷ ಸಿನಿಮಾಗಳನ್ನ ಬಿಟ್ಟಿರಂಗಿಲ್ಲ. ಸೊ ಸಿನಿಮಾಗಳನ್ನ ಬಿಡಕ್ಕೆ ಸ್ಟಾರ್ಟ್ ಮಾಡೋದು ಇವ್ರು ಅಕ್ಟೋಬರು, ನವಂಬರು, ಡಿಸೆಂಬರು, ಜನವರಿ ಒಳಗೂ ಸ್ಟಾರ್ ನಟರ ಸಿನಿಮಾಗಳು ಬರ್ತಿರ್ತಾವೆ. ಸೊ ಇದಾದ್ಮೇಲೆ ಮತ್ತೆ ಅವಾಗ IPL start ಆಕತಿ, IPL ಬಂತಂತೇಳಿ ಮತ್ತೆ ಅವಾಗೂ ಸಿನಿಮಾಗಳು ಬಿಡಂಗಿಲ್ಲ. ಸೊ ಅವಾಗ ಹೊಸಬರು ಸಿನಿಮಾ ಬಿಡ್ತಾರೆ. ಸೊ ಹೊಸಬರು ಸಿನಿಮಾಗಳು ಕೆಲವೊಂದು ಸರಿ ಪ್ರಮೋಷನ್ ಅದು ಜಾಸ್ತಿ ಆಗಂಗಿಲ್ಲ, ಎಲ್ಲ ಜನಗಳಿಗೆ ರೀಚ್ ಆಗಂಗಿಲ್ಲ, ಸಿನಿಮಾ ಯಾರು ಥಿಯೇಟ್ರಿಗೆ ಹೋಗಿ ನೋಡಂಗಿಲ್ಲ. ಇದು ಒಂದು ಪ್ರಾಬ್ಲಮ್ ಆಗುತ್ತೆ. ಸೊ ಇನ್ನು ಕೆಲವೊಂದು ಏನಾಗುತ್ತೆ ಅಂತಂದ್ರೆ, ಆ ಸಿನಿಮಾಗಳ ಒಳ್ಳೆ ಕಂಟೆಂಟ್ ಇರಂಗಿಲ್ಲ ಅಂತೇಳಿ ನೋಡಂಗಿಲ್ಲ. ಸೊ ಒಳ್ಳೆ ಕಂಟೆಂಟ್ ಇದ್ದಿದ್ದು ಸಿನಿಮಾಗಳನ್ನ ಈ ಕಾಂಪಿಟೇಷನ್ ಏನು ಸ್ಟಾರ್ ನಟರ ಸಿನಿಮಾಗಳು ಬರ್ತಿರ್ತಾವಲ್ಲ, ಅಂಥ ಟೈಮ್ದಾಗನ ಅವರು ಒಳ್ಳೆ ಕಂಟೆಂಟ್ ಇದ್ದಿದ್ದು ಸಿನಿಮಾಗಳನ್ನ ರಿಲೀಸಿಗೆ ಇಟ್ಕೊಂಡ್ಬಿಡ್ತಾರೆ. ಸೊ ಹಿಂಗಾಗಿ ಏನಾಗತೈತಿ, ಅಲ್ಲಿಂದಲ್ಲೇ ಅಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಒಳಗನ ಒಂದು ಸರಿಯಾದ ಒಂದು ಒಳ್ಳೆ ಬೆಳವಣಿಗೆ ಅಂದ್ರೆ ಈ ಟೈಮ್ದಾಗ ಈ ಸಿನಿಮಾಗಳು ಬರಬೇಕು. ಸೊ ಕಂಟಿನ್ಯೂ ಆಗಿ ಒಬ್ರಿಗೆ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡ್ಬೇಕಂತಂದ್ರೆ ಹೆಂಗಿರ್ಬೇಕಂತಂದ್ರೆ, ಕಂಟಿನ್ಯೂ ಆಗಿ ಸಿನಿಮಾ ಥಿಯೇಟ್ರ್ಗಳ ಮುಂದೆ ಜನ ಇರ್ಬೇಕು. ಅಂದ್ರೆ ನಾವಾದ್ರೂ ನಾವು ಕಾಲೇಜ್ ಟೈಮಾಗ, ಸ್ಕೂಲ್ ಟೈಮ್ದಾಗ ನಾವು ಸಿನಿಮಾಗಳಿಗೆ ಹೋಗ್ಬೇಕಂದ್ರೆ ಆ ಯಾವ ಹೀರೋ ಅಂತ ನೋಡ್ತಿರ್ಲಿಲ್ಲ, ಏನಿಲ್ಲ. ಸೊ ಸಿನಿಮಾ ಥಿಯೇಟ್ರದಾಗ ಹೌಸ್ಫುಲ್ ನಡೆಯತೈತೆ ಒಂದು 2-3 ದಿವಸ ಆತಂದ್ರೆ, ಸೊ ಆ ಸಿನಿಮಾನ ನಾವು ಹೋಗೋ ದಾರಿ ಒಳಗನ ಥಿಯೇಟ್ರ್ ಇತ್ತು. ಸೊ ಅಲ್ಲಿ ಆ ಟಾಕೀಸ್ದಾಗ ಜನ ಅದಾರ ಅಂತಂದ್ರೆ ಹೋಗಿ ಸಿನಿಮಾ ನೋಡೋರು. ನಾವು ಇದೇ ಸಿನಿಮಾ ಅಂತ ನೋಡಿಲ್ಲ, ಎಲ್ಲ ಎಲ್ಲ ಹೀರೋಗಳ್ದು ಸಿನಿಮಾ ನೋಡಿದೆವು. So first day first show housefull ಆ ಸಿನಿಮಾ ಥಿಯೇಟ್ರ್ ಮುಂದೆ ಜನಗಳು ಇತ್ತಂತಂದ್ರೆ, ಸೊ ಒಂದು ಒಂದು 2-3 ದಿವಸನೂ ಅದೇ ಥರ ರಶ್, ಅದೇ ಥರ ಒಂದು ಜನ ಅಲ್ಲಿ ಏನಾರ ಆ ಒಂದು ಚಿತ್ರಮಂದಿರ ಮುಂದೆ ಇತ್ತಂತಂದ್ರೆ ಜನ ಆಟೋಮೆಟಿಕ್ಕಾಗಿ ಓ ಸಿನಿಮಾ ಹೆಂಗೈತಿ, ಸೊ ಆ ಸಿನಿಮಾ ಹೆಂಗೈತೆ ಅನ್ನೋದಕ್ಕಾರ ನೋಡಕ್ಕೆ ಬರ್ತಾರೆ. ಅದನ್ನ ಬಿಟ್ಟು ನಾವು ಆ ಸಿನಿಮಾಗಳ ಜನಗಳಿಗೆ ರೀಚ್ ಆಗಲಿಲ್ಲ ಸರಿಯಾಗಿ, ಅಥವಾ ಸಿನಿಮಾಗಳನ್ನ ನೋಡಕ್ಕೆ ಜನಗಳ ಬರಲಿಲ್ಲ ಅಂತಂದ್ರೆ, ಸೊ ಅದು ಕಂಟಿನ್ಯೂ ಅಲ್ಲಿ ಖಾಲಿ ಜಾಗ ನೋಡಿ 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 ಆ ಕಡೆ ಅಂದ್ರೆ ಟಾಕೀಸ್ ಮುಂದಾತು ಸಿನಿಮಾ ಏನು ಥಿಯೇಟ್ರ್ ಮುಂದೆ ಜನಗಳು ಇಲ್ಲ ಅಂತಂದು ಖಾಲಿ ಜಾಗ ನೋಡಿ ನೋಡಿ ಯಾರೋ ಒಬ್ಬರು ಚಲೋ ಅಂತ ಕಂಟೆಂಟ್ ಇರೋ ಸಿನಿಮಾ ಬಂದು ಆ ಟಾಕೀಸ್ಗೆ ಹಾಕಿದಾಗ ಸರಿತ ಏನಾಗತ್ತಾ, ಸೊ ಏ ಚಲೋ ಇಲ್ಲ ಆಮೇಲೆ ಏ ಅಂದ್ರೆ ಜನ ಇರಲಿಲ್ಲ ಅಂತಂದ್ರೆ ನಮ್ಮ ಜನ ಏನ ಏ ಸರಿ ಇಲ್ಲ ಆಮೇಲೆ ಬಿಡ, ಅದಕ್ಕಾಗಿ ಯಾರೋ ಜನನೇ ಇಲ್ಲ ನೋಡ, ಏ ಟಿಕೆಟ್ ಟೈಮ್ ಆಗಿ ಕ್ಲೋಸ್ ಆಗಕ್ಕೆ ಬಂದ್ರೂ ಇನ್ನೂ ನೋಡಿ ಇನ್ನೂ ಇಷ್ಟು ಜನ ಅದಾರ. ಸೊ ಒಂದು ಒಂದು ಆ ಥರ ಮೈಂಡ್ಸೆಟ್ ಜನಗಳಿಗೆ ಆಗಿಬಿಟ್ಟಿರ್ತೈತಿ. ಸೊ ಇದ್ರೊಳಗೆ ಏನು ಮಾಡ್ಬೇಕಪ್ಪ ಅಂತಂದ್ರೆ, ನಾವು ಏನು ಸಿನಿಮಾ ಬಗ್ಗೆ ಹೇಳುವಷ್ಟು ಸಿನಿಮಾದಾಗ ತಿಳ್ಕೊಂಡಿರೋರು ಎಲ್ಲ ಡೈರೆಕ್ಟರ್ಸು, ದಶಕಗಳಿಂದ ವರ್ಕ್ ಮಾಡಿದಂಥ ಹೀರೋಗಳು ಎಲ್ಲರೂ ಇದ್ದಾರೆ. ಸೊ ಅವರು ಒಂದು ಡಿಸಿಷನ್ ತೊಗೊಂಡು ಅಥವಾ ಈ ಸಿನಿಮಾ ಫಿಲ್ಮ್ ಚೇಂಬರ ಅವರು ಎಲ್ಲ ಡಿಸಿಷನ್ ಮಾಡಿ, ಸೊ ಈ ಸ್ಟಾರ್ ನಟರ ಸಿನಿಮಾಗಳ ಒಂದು ತಿಂಗಳದಾಗ ಎರಡ ಮೂರ ಬಿಡೋಕ್ಕಿಂತ ಸೊ ಸ್ವಲ್ಪ ಅದನ್ನು ಏನಾಯ್ತಲ್ಲ, ಯಾರ್ದು ಫಸ್ಟ್ ಆಗಿರ್ತೈತಲ್ಲ, ಸೊ ಅಂದರೆ ನಿರ್ಮಾಪಕರಿಗೂ ಅವರಿಗೂ ಒಂದು ಅನ್ಯಾಯ ಆಗದನ, ಸೊ ಅವರಿಗೂ ಒಂದು ಒಳ್ಳೆ ರೀತಿಯಾಗಿ ಅವ್ರು ಅಷ್ಟೆಲ್ಲ ಬಂಡವಾಳ ಹಾಕಿ ಒಂದು ಸಿನಿಮಾ ಮಾಡಿದಾಗ ಅವ್ರಿಗೂ ಒಂದು ರೀತಿಯಾಗಿ ಒಳ್ಳೇದಾಗೋ ಥರ. ಸೊ ಈ ಸಿನಿಮಾ ಈ ತಿಂಗಳು ತಗೋರಿ ಅಥವಾ ಈ ತಿಂಗಳು ಹಿಂಗೆ ಈ ತಿಂಗಳು ತಗೋರಿ ಅಂತಂದ್ರೆ ಜನಾನು ಸಿನಿಮಾ ಥಿಯೇಟ್ರ್ಗಳಿಗೆ ಟಚ್ಚಲ್ಲಿರ್ತಾರೆ. ಸೊ ಒಂದು ಸಿನಿಮಾ ಈಗ ಒಬ್ಬ ಸ್ಟಾರ್ ನಟರ ಸಿನಿಮಾ ಬಂದೈತಂದ್ರೆ, ಸೊ ಏನಿಲ್ಲ ಅಂದ್ರೂ ಮಿನಿಮಮ್ ಒಂದು 15 ದಿವಸರ ಒಂದು ಥಿಯೇಟ್ರದಾಗ ಐತೆ ಅಂತ ಅಂದ್ಕೊಳ್ಳೋಣ. ಸೊ 15 ದಿವ್ಸವರೆಗೂ ಅವ್ನು ಸ್ಟಾರ್ ನಟರ ಸಿನಿಮಾ ಫ್ಯಾನ್ಸ್ ಏನಿರ್ತಾರಲ್ಲ, ಸೊ ಅವರೆಲ್ಲರೂ ಹೋಗಿ ಸಿನಿಮಾ ನೋಡೋದು ನೋಡೋದು ಒಂದು ಒಂದು ಇದಿರ್ತೈತೆ. ಸೊ 15 ದಿವಸ ಒಳಗಾಗಿನ ಅಲ್ಲಿ ಏನಾರು ಜನಗಳ ಥಿಯೇಟ್ರ್ ಮುಂದೆ ಫುಲ್ ಕಾಣೋದ ಅಥವಾ ಜನಗಳಿಗೆ ಏನಾರು ಕಾಣ್ತಂದ್ರೆ, ಸೊ ಅವಾಗ ಅಲ್ಲಿ ಹೋಗಿ ನೋಡ್ತಿರ್ತಾರೆ. ಅಥವಾ ನೆಕ್ಸ್ಟ್ ಯಾವುದೋ ಒಬ್ರು ಹೊಸ ಸಿನಿಮಾನು ಮತ್ತು ಅವಾಗ ಒಂದು ಹಾಕಿತಂದ್ರೆ, ಸೊ ಅವಾಗ ಆಟೋಮೆಟಿಕ್ಕಾಗಿ ಹಾಂ ಆ ಸಿನಿಮಾ ನೋಡಕ್ಕೆ ಬಂದೆ, ಈ ಸಿನಿಮಾರ ನೋಡೋಣ ಅಂತೇಳ್ಯಾರ ಹೋಗಿ ಆ ಸಿನಿಮಾರ ನೋಡ್ತಿರ್ತಾರೆ. ಸೊ ಹಿಂಗೆ ಈ ಥರ ಎಲ್ಲ ಇರ್ತೈತಿ. ಇದನ್ನ ಬಿಟ್ಟು ಎಲ್ಲ ಏನಾಗ್ಬಿಡ್ತಾವೆ, ಒಮ್ಮೆಗನ ಬಂದ್ರೆ ಒಂದೇ ತಿಂಗಳದಾಗ ಫುಲ್ ಎರಡೆರಡು ಮೂರು ಮೂರು ಅದು ಸ್ಟಾರ್ ನಟರ ಸಿನಿಮಾಗಳನ್ನ ಬಂದ್ಬಿಡ್ತಾವೆ. ಸೊ ಆ ಟೈಮ್ದಾಗ ಜನ ಏನು ಮಾಡಿರ್ತಾರೆ, ಈ ಫಸ್ಟ್ ವೀಕು ಸೆಕೆಂಡ್ ವೀಕು ಈ ವಾರದಾಗ ಏನು ರಿಲೀಸ್ ಆಗಿರ್ತಾವಲ್ಲ ಆ ಸಿನಿಮಾಗಳನ್ನ ಹೋಗಿ ಜನ ನೋಡ್ತಿರ್ತಾರೆ. ಯಾಕಂತಂದ್ರೆ ಎಲ್ಲರೂ ಏನು ಕಂಟಿನ್ಯೂ ಸಿನಿಮಾ ನೋಡೋಕೆ ಹೋಗೋದಂತಂದ್ರೆ ಏನು ಯಾರು ಎಲ್ಲರೂ ಅದನ್ನ ಮಾಡ್ತಿರಂಗಿಲ್ಲ. ಸೊ ಸಿನಿಮಾ ನೋಡೋರು ಹೆಂಗಿರ್ತೈತಿ, ಒಂದು ಎಂಟರ್ಟೈನ್ಮೆಂಟ್ ಅಂತಂದ್ರೆ, ಸೊ ತಿಂಗಳಿಗೋ ಅಥವಾ ಒಂದು 15 ದಿವ್ಸಿಗೋ ಹಿಂಗೊಂದು ಸ್ಟಾರ್ ನಟರ ಸಿನಿಮಾಗಳನ್ನ ನೋಡು ಅಂತ ಅವ್ರವ್ರ ಫೇವ್ರೇಟ್ ಹೀರೋಗಳ ಸಿನಿಮಾನ ನೋಡ್ತಿರ್ತಾರೆ. ಅದಲ್ದ ನನ್ನ ಇನ್ನು ಬೇರೆಯವ್ರದ್ದು ಕಂಟೆಂಟ್ ಚಲೋ ಇದ್ದಾಗ ಅಂಥ ಸಿನಿಮಾಗಳನ್ನೂ ಹೋಗಿ ನೋಡ್ತಿರ್ತಾರೆ. ಸೊ ಈ ಒಂದೇ ಸರಿ ನನ್ನ ಎಲ್ಲ ಹೀರೋಗಳ ಸಿನಿಮಾಗಳು ಬಂದಾಗ ಯಾರ್ದು ನೋಡ್ಬೇಕು ಯಾರ್ದು ಬಿಡಬೇಕು. ಸೊ ಈ ಹೀರೋಗಳ ಸಿನಿಮಾ ನೋಡೋಕೆ ಅವ್ರ ಹೀರೋ ನೋಡಂಗಿಲ್ಲ ಅಂತಲ್ಲ, ಎಲ್ಲರದು ಸಿನಿಮಾಗಳು ನೋಡ್ತಿರ್ತಾರೆ. ಆದ್ರೆ ಕೆಲವೊಂದು ಟೈಮ್ ಮತ್ತು ಅದಕ್ಕೆ ಕರೆಕ್ಟಾಗಿ ಸಿನಿಮಾಗಳನ್ನ ಬಿಟ್ಕೋತ ಹೋದಾಗ ಮಾತ್ರ ಅದೊಂದು ಜನಗಳಿಗೂ ನೋಡೋಕೆ ಒಂದು ಇದಾಗುತ್ತೆ. ಅಂದರೆ ನೋಡಬೇಕಪ್ಪ ನಾವು ಈ ಸಿನಿಮಾ ಸೊ ಹೆಂಗೈತಿ. ಸೊ ನಾವು ಒಂದು ಟೈಮ್ದಾಗ ನಾವು ಕಾಲೇಜ್ಗೆ ಅದು ಬರ್ಬೇಕಂದ್ರೆ ಹೆಂಗಿರ್ತಿತ್ತು, ಸೊ ಈ ಹೀರೋಂದು ಅಂದ್ರೆ ನಾವು ಎಲ್ಲ ಸಿನಿಮಾಗಳು ನೋಡ್ತಿದ್ದು. ಈ ಹೀರೋಂದು ಸಿನಿಮಾ ಬತ್ತಂದ್ರೆ ನಿಂದೆಲ್ಲ ಫುಲ್ ಅಂದ್ರೆ ಟಿಕೆಟ್ ಆಗಲಿ ಅಲ್ಲೇನೋ ಸ್ನ್ಯಾಕ್ಸ್ ಎಲ್ಲ ಖರ್ಚು ಅವ್ನು ನೋಡ್ಕೋಬೇಕು. ಸೊ ಮತ್ತೊಬ್ಬ ಹೀರೋ ನಾವು ಯಾವ ಹೀರೋನ ಅನ್ಕೊಂಡಿರ್ತೀವಲ್ಲ ಆ ಹೀರೋನ್ ಸಿನಿಮಾ ಬಂದಾಗ ನಾವು ಅವ್ರನ್ನ ಖರ್ಚು ಹಾಕೊಂಡು ನಾವು ಕರ್ಕೊಂಡೋಗಿ ನೋಡ್ತಿದ್ವಿ ಸಿನಿಮಾ. ಸೊ ಅಂದ್ರೆ 2010ರಿಂದ 15 16 ಅಂದರೆ 2010ರಿಂದ 15 16ರವರೆಗೂ ಏನೈತಿಲ್ಲ ನಾವು ಇದೇ ಥರನ ಸಿನಿಮಾ ನೋಡಿದ್ದು. ಸೊ ಈಗ ಅಂದ್ರೆ ಒಂದು ನಾವು ಗ್ರೂಪಲ್ಲಿ ಒಂದು ನಾಲ್ಕೈದು ಹೀರೋಗಳ ಫ್ಯಾನ್ಸ್ ಎಲ್ಲರೂ ಇದ್ದೇ ಇರೋರು. ಸೊ ಅವ್ರದ್ದು ಬಂದಾಗ ಆದರೆ ಎಲ್ಲ ಹೀರೋಗಳದ್ದು ಸಿನಿಮಾ ನೋಡ್ತಿದ್ವಿ ನಾವು. ಇವ್ರದ್ದು ಬಂದಾಗ ಅವ್ರದ್ದು ನೋಡ್ತಿದ್ದು, ಅವ್ರದ್ದು ಬಂದಾಗ ಅವ್ರದ್ದು ನೋಡ್ತಿದ್ದು, ಅವ್ರದ್ದು ಬಂದಾಗ ಅವ್ರದ್ದು ನೋಡ್ತಿದ್ದು, ಎಲ್ಲ ಹೀರೋಗಳು ಸಿನಿಮಾ ನೋಡ್ತಿದ್ವಿ. ಯಾಕಂದ್ರೆ ಆಯಾ ಆಯಾ ಹಂಗಂಗೆ ಟೈಮ್ಗೆ ಬರ್ತಿದ್ದವು. ಸೊ ಎಲ್ಲರೂ ಒಮ್ಮೆ ಅಂತೇನು ಸಿನಿಮಾ ಬರ್ತಿರ್ಕಿಲ್ಲ. ಸೊ ಈಗ 6 ತಿಂಗಳೊಳಗೆ ಈಗ ಬಂತ, ಇನ್ನು 6 ತಿಂಗಳೊಳಗೆ ಮತ್ತೊಬ್ಬರು ಬರ್ತಿತ್ತು. ಸೊ ಅದು ಒಂದು 2-3 ತಿಂಗಳ ಗ್ಯಾಪ್ ಒಳಗೆ ಮತ್ತೊಬ್ಬರು ಹೀರೋಗಳ ಸಿನಿಮಾ ಬರ್ತಿತ್ತು. ಸೊ ಅವಾಗ ಸಿನಿಮಾಗಳ ಸಂಖ್ಯೆನೂ ಜಾಸ್ತಿ ಇರ್ತಿತ್ತು. ಹೆಂಗತ್ತ ಅಂದ್ರೆ ವರ್ಷಕ್ಕೆ ಏನಿಲ್ಲ ಅಂತಂದ್ರೆ ಒಬ್ಬ ಹೀರೋ ಒಂದು ಅಥವಾ ಎರಡು ಸಿನಿಮಾಗಳು ಕಂಪಲ್ಸರಿ ಬರ್ತಿದ್ವು. ಸೊ ಯಾರೇ ಹೀರೋ ಆಗಿರಲಿ ಅವ್ರದ್ದು ಒಂದು ಅಥವಾ ಎರಡು ಸಿನಿಮಾಗಳು ಬರ್ತಿದ್ವು. ಈಗ ಹಂಗಿಲ್ಲ, 2 ವರ್ಷಕ್ಕೂ ಅಥವಾ 3 ವರ್ಷಕ್ಕೂ ಒಂದೊಂದು ಸಿನಿಮಾಗಳು ಬರತ್ತಾವ. ಸೊ ಹಿಂಗಾಗಿ ನೋಡೋರ್ಗು ಏನಾಗ್ಬಿಟ್ಟೈತಿ, ಸೊ ಒಂಥರ ಯಾರ್ದು ನೋಡ್ಬೇಕು ಸಿನಿಮಾ, ಯಾವಾಗ ನೋಡ್ಬೇಕು, ಸೊ ಯಾವ ಹೀರೋಗಳ ಸಿನಿಮಾ ಬಂದಾಗ ಯಾವ್ದು ಕಂಟೆಂಟ್ ಚಲೋ ಐತಿ. ಈಗ ಹೆಂಗೆ ಬಿಟ್ಟಾರ, ಸೊ ನಮ್ಮ ಹೀರೋ ಅಂತ ಅವ್ರಿಗೆ ಫುಲ್ ಫಿದಾ ಫ್ಯಾನ್ಸ್ ಆಗಿರೋರು ಏನು ಮಾಡ್ತಾರೆ, ಕಂಟೆಂಟ್ ಯಾವ ಚಲೋ ಇರ್ತೈತೆ ಯಾವ್ದು ನೋಡ್ತಿರ್ತಾರೆ. ಸೊ ಹಿಂಗಾಗಿ ಕಂಟಿನ್ಯೂಟಿ ಸಿನಿಮಾಗಳಿಲ್ಲ ಅನ್ನೋದ್ಲೇನೋ ಒಂಥರ ಸಿನಿಮಾ ಮೇಲಿಂದ ಕೆಲವ್ರಿಗೆಲ್ಲ ಇಂಟ್ರೆಸ್ಟ್ ಹೋಗ್ಬಿಟ್ಟೈತೆ. ಅದ್ರಾಗೂ ಈಗ ಸಿನಿಮಾಗಳು ಬಂದಿದ್ವು ಎಲ್ಲ ಒಂದು ತೊಡೆ ದಿವ್ಸಿಗೆ ಅಂದ್ರೆ ಎಲ್ಲ ಏ ಮೊಬೈಲ್ಗೆ ಬರ್ತಾವ ಬಿಡ, ಇಲ್ಲ ಟಿವಿಗೆ ಬರ್ತಾವ ಬಿಡ. ಸೊ ಈ ಥರ ಎಲ್ಲರದು ಮೈಂಡ್ಸೆಟ್ ಆಗಿದಾವತ್ತ ಅನಿಸ್ತೈತಿ. ಯಾಕಂತಂದ್ರೆ ಇದು ಕಂಟಿನ್ಯೂ ಒಂದು ಒಂದು ತಿಂಗಳು ಅಥವಾ 2 ತಿಂಗಳೊಳಗೆ ಒಬ್ಬೊಬ್ರು ಸ್ಟಾರ್ ನಟರ ಸಿನಿಮಾಗಳು ಬಂದು ಬರಾಕತ್ತು ಅಂದ್ರೆ ಆಟೋಮೆಟಿಕ್ಕಾಗಿ ಸಿನಿಮಾ ಥಿಯೇಟ್ರ್ಗಳು ಜನಗಳು ಕಂಡ್ರು ಅಂದ್ರೆ ಆಟೋಮೆಟಿಕ್ಕಾಗಿ ಮತ್ತೆ ಬೇರೆ ಹೊಸ ಹೀರೋಗಳು ಬೆಳಿತಾರೆ. ಸೊ ನಮ್ಮ ಸಿನಿಮಾ ಇಂಡಸ್ಟ್ರಿ ಒಳಗೆ ಹೊಸ ಹೊಸ ಕೆಲಸಗಳು ಮತ್ತೆ ಹುಟ್ತಾವೆ, ಮತ್ತೊಬ್ರಿಗೆ ಒಂದೊಂದು ಕೆಲಸಗಳು, ಆಪರ್ಚುನಿಟೀಸ್ ಎಲ್ಲ ಎಲ್ಲ ಥರದಿಂದ ಒಂದು ಸೆಟ್ ಆಕೈತಿ. ಬಟ್ ಇದು ಲಾಂಗ್ ಗ್ಯಾಪ್ ಒಳಗೆ, ಅದು ಒಂದೇ ತಿಂಗಳೊಳಗೆ ಅಥವಾ ಒಂದು 2 ತಿಂಗಳೊಳಗೆ ಫುಲ್ ಹೀರೋಗಳು ಸಿನಿಮಾಗಳು ಎಲ್ಲ ಬಂದು ಅಂತಂದ್ರೆ, ಸೊ ಅವಾಗ ಏನಾಗುತ್ತಾ, ಯಾರಿಗೋ ಒಬ್ಬರಿಗೆ ಆಗತ್ತಾ. ಒಬ್ಬರು ಸ್ಟಾರ್ ನಟರು ಇದ್ರೂ ಕೆಲವೊಂದು ಸರಿ ಏನಾಗತ್ತೆ, ಸೊ ಈ ವಾರ ಒಬ್ರದ್ದು, ಮುಂದಿನ ವಾರ ಒಬ್ರದ್ದು ಸಿನಿಮಾಗಳು ಬಂದಾಗ ಈ ವಾರದ ನೋಡಿರ್ತಾರೆ, ಮುಂದಿನ ವಾರ ಅದನ್ನು ನೋಡ್ಬೇಕು ಅನ್ಕೊಂಡಿರ್ತಾರೆ. ಬಟ್ ಈ ವಾರ ನೋಡಿದ್ದು ಬಿಡ, ಇನ್ನು ಮತ್ತೆ ನೋಡೋ ನೆಕ್ಸ್ಟ್ ಟೈಮ್ ಕಂದಿರ್ತಾರೆ, ಅಷ್ಟ್ರೋಗ ಥಿಯೇಟರ್ದಿಂದ ತೆಗೆದು ಬಿಟ್ಟಿರ್ತಾರೆ. ಸೊ ಹಿಂಗಾಗಿ ಸಿನಿಮಾಗಳನ್ನ ನೋಡೋರ ಸಂಖ್ಯೆನೂ ಕಡಿಮೆ ಆಗತೈತಿ. ಸೊ ಅದಕ್ಕಾಗಿ ಏನೈತಲ್ಲ, ಸ್ವಲ್ಪ ಕರೆಕ್ಟಾಗಿ ಅದನ್ನೆಲ್ಲ ನೀವು, ಯಾಕಂದ್ರೆ ತಿಳಿದವ್ರು ಎಲ್ಲರೂ ದೊಡ್ಡ ದೊಡ್ಡ ವ್ಯಕ್ತಿಗಳು. ಸೊ ಅದರಲ್ಲಿ ಕೆಲಸ ಮಾಡಿದವರು ಎಲ್ಲ ಎಲ್ಲ ನೀವು ಹೆಂಗಾದ್ರೆ ಏನಾಗುತ್ತೆ ಅಂತಂದು ಎಲ್ಲ ಅರ್ಥ ಎಲ್ಲ ತಿಳ್ಕೊಂಡವ್ರು ಇರ್ತೀರಿ. ಸೊ ಅದ್ರೊಳಗೆ ಒಂದು ಸ್ವಲ್ಪ ಸಿನಿಮಾಗಳ ಈ ಟೈಮ್ಗೆ ಬಂದ್ರೆ ಚಲೋ ಆಗುತ್ತೆ ಅಂತೇಳಿ ನೀವೆಲ್ಲರೂ ಡಿಸ್ಕಷನ್ ಮಾಡಿಕೊಂಡು, ಸೊ ನಮ್ಮ ಕನ್ನಡ ಇಂಡಸ್ಟ್ರಿ ಒಳಗೆ ಎಲ್ಲರೂ ನೀವು ಒಂದು ನಾವು ಯಾವಾಗ ಯಾವಾಗ ಏನು ಮಾಡಬೇಕು ಅಂತೇಳಿ ಎಲ್ಲ ಒಗ್ಗಟ್ಟಾಗಿ ಈಗ ಇನ್ನು ನೆಕ್ಸ್ಟ್, ಸೊ ಈಗ ಸ್ಟಾರ್ ನಟರು ಬಿಟ್ಟರೆ ಅವ್ರ ನೆಕ್ಸ್ಟ್ ಪೀಳಿಗೆಗಳ್ನು ಹೆಂಗೆ ಆಗಬೇಕು. ಸೊ ಒಂದು ಸಿನಿಮಾ ರಿಲೀಸ್ ಆಗತೈತೆ ಅಂದ್ರೆ ಎಲ್ಲರೂ ಕೂಡಿ ಒಂದು ಸಿನಿಮಾನ, ಸ್ಟಾರ್ ನಟರಾಗಲಿ ಏನಾಗಲಿ, ಸೊ ಹೊಸಬರಾಗಲಿ, ಅವ್ರಿಗೆಲ್ಲರಿಗೂ ಸಪೋರ್ಟ್ ಮಾಡಿ ಒಂದು ಸಿನಿಮಾನ ಬೆಳೆಸಿ ಅದನ್ನು ಮುಂದಿನ ಇದನ್ನು ಮಾಡ್ಕೊಂಡು ಹೋದ್ರೆ ಹಿಂದಿನ ಪೀಳಿಗೆಗೂ ಒಂದು ಸ್ವಲ್ಪ ಹಿಂದಿನ ಬರುವಂತಹ ಸಿನಿಮಾ ನಟರಿಗೂ ಒಂದು ಅನುಕೂಲ ಆಗುತ್ತೆ, ಮತ್ತು ಡೈರೆಕ್ಟರ್ಗಳಿಗೂ ಒಂದು ಆಪರ್ಚುನಿಟಿ ಸಿಕ್ಕಂಗೆ ಆಗ್ತಾವೆ. ಸೊ ಹಿಂಗಾಗಿತ್ತು ಅಂದರೆ ಎಲ್ಲರೂ ಆಟೋಮೆಟಿಕ್ಕಾಗಿ ಮತ್ತೆ ಬೆಳ್ಕೋತ ಬರ್ತಾರೆ. ಇಲ್ಲ ಅಂತಂದ್ರೆ ಏನಾಗುತ್ತೆ, ಸೊ ಈಗಿರೋ ಸ್ಟಾರ್ ನಟರ ಸಿನಿಮಾಗಳು ಅಷ್ಟೇ ನೋಡ್ತಿರ್ತಾರೆ ಜನರ, ಹಿಂದೆ ಬರುವಂಥವ್ರ ಸಹ ಸಿನಿಮಾಗಳನ್ನ ನೋಡ್ತಿರಂಗಿಲ್ಲ. ಸೊ ಅದು ಈಗ ಸ್ಟಾರ್ ನಟರುಗಳು ಸಿನಿಮಾನೂ ಬಂದರು ಎಲ್ಲ ಒಮ್ಮೆ ಬಂದುಬಿಡ್ತಾವೆ. ಸೊ ಹಿಂಗಾದಾಗ ಒಂದು ಸ್ವಲ್ಪ ಜನಗಳಿಗೂ ಯಾವಾಗ ಯಾವ ಸಿನಿಮಾ ನೋಡಬೇಕು, ಯಾವ ಸಿನಿಮಾ ನೋಡಬಾರ್ದು, ಕಂಟಿನ್ಯೂಟಾಗಿ ಒಂದೇ ತಿಂಗಳದಾಗನ ಬಂದಂದ್ರೆ 500 1000 ಗಂಟ್ಲೆ ಕೊಟ್ಟು ಕೊಟ್ಟು ಸಿನಿಮಾ ನೋಡಿ ಅಲ್ಲಿ ಖರ್ಚಾಗುತ್ತೆ ಬಿಡಪ್ಪ ಅಂತೇಳಿ ಕೆಲವ್ರದ್ದು ಮೈಂಡ್ಸೆಟ್ ಈ ಥರನೂ ಬಂದಿರ್ತಾವೆ. ಸೊ ಅದಕ್ಕಾಗಿ ಏನೈತಲ್ಲ, ಒಂದು ಸ್ವಲ್ಪ ನೋಡಿಕೊಂಡು ಎಲ್ಲರೂ ನೀವು ಎಲ್ಲರೂ ಅದ್ರ ಬಗ್ಗೆ ಚರ್ಚೆ ಮಾಡಿ, ಸೊ ಒಂದು ಸಿನಿಮಾನ ನಮ್ಮ ಕನ್ನಡ ಇಂಡಸ್ಟ್ರಿನ ಸೊ ಒಂದು ಸ್ವಲ್ಪ ಇನ್ನೂ ಹೆಚ್ಚಿನ ರೀತಿಯಾಗಿ ಅಥವಾ ವರ್ಷಕ್ಕೆ ಒಂದು ಎರಡು ಸ್ಟಾರ್ ನಟರ ಸಿನಿಮಾಗಳು, ಎರಡೆರಡು ಸಿನಿಮಾಗಳು ಬರೋ ಥರ, ಸೊ ನೀವು ಒಂದು ಏನಾದರೂ ಡಿಸ್ಕಷನ್ ಮಾಡಿ ಇದನ್ನೊಂದು ಏನಾದ್ರು ಇದಕ್ಕೊಂದು ಪರಿಹಾರ ಹುಡುಕ್ರಿ ಅಂತ ಹೇಳ್ತೀನಿ. ಸೊ ಇದು ನನಗೆ ಹಂಗೆ ಅನಿಸಿರೋದು. ಅಂದರೆ ಜನರಲ್ ಆಗಿ ಕೆಲವರು ಎಲ್ಲ ಇಲ್ಲಿ ಮಾತಾಡೋದು, ಸಿನಿಮಾ ಏನು ಬಿಡಪ್ಪ, ಈಗೇನು ಮೊದ್ಲಿನ ಥರ ಸಿನಿಮಾಗಳನ್ನ ನೋಡೋಕ್ಕಾಗಂಗಿಲ್ಲ, ಜನನೇ ಇರಂಗಿಲ್ಲ, ಹಂಗೆ ಹಿಂಗೆ. ಸೊ ಈ ಥರನೂ ಕೆಲವೊಬ್ರದ್ದು ಮೈಂಡ್ಸೆಟ್ಗಳು ಹಂಗೆ ಹಿಂಗೆ ಇರ್ತಾವೆ. ಸೊ ಇದು ನನ್ನ ಇಷ್ಟ ಒಂದು ಅಭಿಪ್ರಾಯ. ಸೊ ಇದಕ್ಕೆ ಯಾರಿಗಾದರೂ ಏನಾದರೂ ತಪ್ಪು ಅನಿಸಿದ್ರೆ ಅಥವಾ ಈ ವಿಡಿಯೋದಿಂದ ಏ ಹಂಗೆ ಆಗ್ಬಾರ್ದಾಗಿತ್ತು, ನೀ ಹೇಳ್ದ ಕರೆಕ್ಟಾ, ಅಥವಾ ನೀ ಹೇಳಿದಂಗೆ ಎಲ್ಲ ಆಗಂಗಿಲ್ಲ ಅಂತ ಅವ್ರದ್ದು ಏನೋ ಕೆಲವೊಬ್ರು ಏನಾದ್ರು ತಪ್ಪು ಅನ್ಸಿದ್ರೆ ಕ್ಷಮೆ ಇರಲಿ. ಸೊ ನನಗೆ ಅನಿಸಿದ್ದು, ಸೊ ನನ್ನ ಅಂದ್ರೆ ಕೆಲವೊಬ್ರು ಆ ಕಡೆ ಈ ಕಡೆ ಅಂದಿರೋದು ಕಿವಿಗೆ ಬಿದ್ದಿರೋದು ಕೇಳಿ, ಸೊ ನನಗೆ ಈ ಒಂದು ವಿಡಿಯೋನ ಹಿಂಗೆ ಮಾಡ್ಬೇಕಂತ ಅನಿಸ್ತು. ಸೊ ಈ ವಿಡಿಯೋ ನಿಮ್ಗೆ ಯಾರ್ಯಾರೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.